ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಹಿಂದೆ ಪೋಸ್ಟ್ ಮಾಡಿರೋ ಡಿಸೈನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ ಹೇಗೆ ಹಾಕಿದ್ದೀನಿ ಅಂತ. ಈ ಥರ ಸೇಫ್ಟಿ ಪಿನ್ಸ್ ಇತ್ತು ಅಂತಂದರೆ ನೀವು ಅರ್ಧದಲ್ಲೇ ಕ್ರೋಶನ ಬಿಟ್ಟು ಆಮೇಲೆ ಬೇಕಾದರೂ ಮಾಡ್ಕೋಬೋದು. ಇದು ತುಂಬ ಯೂಸ್ ಆಗುತ್ತೆ. ನಾನು ಇದ್ರದ್ದು ಲಿಂಕ್ ಹಾಕ್ತೀನಿ, ನೀವು ತರಿಸ್ಕೊಂಡ್ರೆ ತುಂಬ ಉಪಯೋಗ. ಫಸ್ಟು 5 ಚೈನ್ ಹಾಕಬೇಕು. ನಾನು ಆಲ್ರೆಡಿ ಹಾಕಿದ್ದೀನಿ, ಅರ್ಧದಿಂದ ತೋರಿಸ್ತಾ ಇದ್ದೀನಿ. 5 ಚೈನ್ ಹಾಕಿ ಅದು ಎಲ್ಲಿ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಬಟ್ಟೆಗೆ ನೋಡಿಕೊಂಡು ಅಲ್ಲಿ ಲಾಕ್ ಮಾಡ್ಕೋಬೇಕು. ಈ ಥರ ನೀಡಲ್ನ ಸ್ಟ್ರೇಟಾಗಿಟ್ಟು ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ ಆದಮೇಲೆ 3 ಚೈನ್, 1 2 3. ಈ 3 ಚೈನ್ನ ನಾವು 5 ಚೈನ್ ಏನು ಲಾಕ್ ಮಾಡಿರ್ತೀವಲ್ಲ ಅದ್ರ ಒಳಗಡೆ ತೊಗೊಳ್ಬೇಕಾಗತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಫಸ್ಟ್ ಒಂದು ಬೀಡನ್ನ ಇನ್ಸರ್ಟ್ ಮಾಡಿ, ನೀಡಲ್ನಲ್ಲಿ ಬೀಡ್ ತೊಗೊಂಡು ಆಮೇಲೆ ದಾರಾನ ನೀಡಲ್ ಒಳಗೆ ಹಾಕಿ ಈ ಥರ ನಿಧಾನವಾಗಿ ಒಳಗೆ ಹಾಕಬೇಕು. Then needle ಮೇಲೆ ದಾರ ತೊಗೊಂಡು 5 ಚೈನ್ ಏನು ಹಾಕಿರ್ತೀವಲ್ಲ ಅದರಲ್ಲಿ ಇದನ್ನು ಹಾಕಬೇಕು. ನೀಡಲ್ ಮೇಲೆ ದಾರ ತೊಗೊಳ್ಬೇಕು, ತೊಗೊಂಡು ಈ ಥರ ಒಳಗೆ ಹಾಕಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಸ್ಟಿಚ್ನ ಹಾಕ್ಕೋಬೇಕು. ನೆಕ್ಸ್ಟ್ ನೀಡಲ್ ಮೇಲೆ ದಾರ ತೊಗೊಂಡು ಮತ್ತೆ ಅದರಲ್ಲೇ ಹಾಕಬೇಕು. ಈ ಥರ 5 ಕಂಬನ ನಾವು ಹಾಕಬೇಕಾಗುತ್ತೆ. ನಿಮ್ಗೆ ಎಷ್ಟು ಕಂಬ ಬರುತ್ತೋ ಅಷ್ಟು ಕಂಬನ ನೀವು ಹಾಕ್ಬೋದು. ಮತ್ತು ನೀಡಲ್ ಮೇಲೆ ದಾರ ತೊಗೊಳ್ಬೇಕು, 5 ಚೈನ್ ಸ್ಟಿಚ್ಚಲ್ಲಿ ಹಾಕಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಸ್ವಲ್ಪ ಬಿಗಿಯಾಗಿ, ಪೂರ್ತಿ ಬಿಗಿಯಾಗೂ ಅಲ್ಲ ಲೂಸಾಗೂ ಹಿಡಿಬಾರ್ದು, ಸ್ವಲ್ಪ ಟೈಟಾಗಿ ಹಿಡಿದು ಮಾಡಿದರೆ ಡಿಸೈನ್ ತುಂಬ ನೀಟಾಗಿ ಬರುತ್ತೆ. ದಾರಗಳೆಲ್ಲ ಎಳೆ ಎಳೆಯಾಗಿ ಏಳೋದಿಲ್ಲ, ಸ್ವಲ್ಪ ಟೈಟಾಗಿ ಹಿಡ್ಕೋಬೇಕಾಗತ್ತೆ. ಫೈ ಕಂಬ ಆದಮೇಲೆ, 5 ಕಂಬ ಆದಮೇಲೆ ಅದು ಎಲ್ಲಿ ಬರುತ್ತೋ ಈ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ ಅದು. ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ಅಲ್ಲೊಂದು ಲಾಕ್ ಮಾಡ್ಕೋಬೇಕು. ಅಲ್ಲೊಂದು ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಮತ್ತೆ ಸೇಮ್ ಪ್ರೊಸೀಜರ್, 3 ಚೈನ್ ಸ್ಟಿಚ್ ಹಾಕಬೇಕು, 2 3 ಮತ್ತು ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ನೀಡಲ್ ಮೇಲೆ ಬೀಡ್ ತೊಗೊಂಡು ದಾರದೊಳಗಡೆ ಪೋಣಿಸ್ಕೊಳ್ಬೇಕು.
ಬೀಡ್ಗೇನು ಲಾಕ್ ಮಾಡೋದೇನೂ ಇರೋದಿಲ್ಲ, ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತೊಗೊಂಡು ಇವಾಗ ಅದು ಎಲ್ಲಿ ಕಂಬ 5 ಕಂಬ ಹಾಕಿದ ಸ್ಟಿಚ್ ಏನು ಬಂದಿರುತ್ತಲ್ಲ ಅಲ್ಲಿ ಎಂಡ್ಗೆ ಒಳಗಡೆ ಮತ್ತೆ ನಾವು ಕಂಬನ ಸೆಕೆಂಡ್ ಕಂಬಗಳನ್ನ ಹಾಕ್ತಾ ಹೋಗಬೇಕು. ಎರಡರಲ್ಲೊಂದು ಎರಡರಲ್ಲೊಂದು, ನೀಡಲ್ ಮೇಲೆ ದಾರ, 5 ಚೈನ್ ಗ್ಯಾಪ್ ಏನಿರುತ್ತಲ್ವ ಅಲ್ಲಿಂದ ತೊಗೊಳ್ಬೇಕು. ಎರಡರಲ್ಲೊಂದು ಎರಡರಲ್ಲೊಂದು, ಸೇಮ್ ಇದೇ ಥರ ನಾವು ಇಲ್ಲಿ ಕೂಡ 5 ಕಂಬನ ಹಾಕಬೇಕು. ನೀವು 3 ಸತಿ ಆದರೂ ತೊಗೊಳ್ಬೋದು, ಅಂದರೆ ಡಿಸೈನ್ 3 ಆದರೂ ಮಾಡ್ಕೋಬೋದು, ಎರಡೆರಡಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ 5 5 ಡಿಸೈನ್ನ ಮಾಡ್ಕೊಂಡಿದ್ದೀನಿ, 5 ಸ್ಟೆಪ್ನ ಫಾಲೋ ಮಾಡಿದ್ದೀನಿ ನಾನಿಲ್ಲಿ. ಬಿಗಿಯಾಗಿ ಹಾಕಬೇಕಾಗತ್ತೆ, ತುಂಬ ಲೂಸ್ ಬಿಟ್ಬಿಟ್ರೆ ಡಿಸೈನ್ ಚೆನ್ನಾಗಿ ಬರೋದಿಲ್ಲ. Then ಹಾಕೋದೆಲ್ಲ ಆದಮೇಲೆ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. Then ಅದು ಎಲ್ಲಿ ಬರುತ್ತೆ ನೋಡಿ, ನೀಡೆಲ್ಲ ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಒಂದು ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಆದಮೇಲೆ ಸೇಮ್ ಮತ್ತೆ 3 ಚೈನ್, ಒಂದು ಬೀಡನ್ನ ಹಾಕ್ಕೊಂಡು, ನೀವು ತುಂಬ ಸ್ಮಾಲ್ ಬೀಡಾದರೂ ಹಾಕ್ಬೋದು ಅಥವಾ ಈ ಥರ ಬೀಡ್ಸ್ನಾದರೂ ಯೂಸ್ ಮಾಡ್ಕೊಳ್ಬೋದು. ಬೀಡ್ ಲಾಕ್ ಮಾಡೋದೇನು ಬೇಡ. 3 ಚೈನ್ ಹಾಕಬೇಕಲ್ಲಿ, 1 2 3. 3 ಚೈನ್ ಹಾಕಾದ್ಮೇಲೆ ಒಂದು ಬೀಡನ್ನ ಇನ್ಸರ್ಟ್ ಮಾಡಿ ನೀಡಲ್ ಮೇಲೆ ದಾರ ತಗೊಂಡು ಆ ನೆಕ್ಸ್ಟ್ 5 ಚೈನ್ ಗ್ಯಾಪ್ ಏನಿರುತ್ತಲ್ವ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, 5 ಚೈನ್ ಗ್ಯಾಪಲ್ಲಿ ನೀಡಲ್ ಮೇಲೆ ದಾರ ತಗೊಂಡು ಮತ್ತೆ ನಾವಲ್ಲಿ 5 ಕಂಬನ ಹಾಕಬೇಕು. ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ನೀಡಲ್ ಮೇಲೆ ದಾರ 5 ಚೈನ್ ಗ್ಯಾಪಲ್ಲಿ ಹಾಕಿ ಎರಡರಲ್ಲೊಂದು ಎರಡರಲ್ಲೊಂದು, ಈ ಥರ 5 ಕಂಬಗಳನ್ನ ಹಾಕ್ಕೋಬೇಕಾಗತ್ತೆ. ನೀಡಲ್ ಮೇಲೆ ದಾರ ತಗೊಂಡು 5 ಚೈನ್ ಗ್ಯಾಪಲ್ಲಿ ಹಾಕಿ ಎರಡರಲ್ಲೊಂದು ಎರಡರಲ್ಲೊಂದು ಕಂಬ ಎಲ್ಲ ಹಾಕಾದ್ಮೇಲೆ ಹೆಬ್ಬಟ್ಟಿಂದ ಒಂದು ಈ ಥರ ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಎಲ್ಲಿ ಬರುತ್ತೆ ಅಲ್ಲಿ ನೋಡಿ, ನೀಡಲ್ನ ಸ್ಟ್ರೈಟಾಗಿ ಹಿಡಿದು, ತುಂಬ ಟೈಟಾಗೂ ಹಿಡಿಬಾರ್ದು, ಸ್ಟ್ರೈಟಾಗಿ ಹಿಡಿದು ಲಾಕ್ ಮಾಡ್ಕೊಳ್ಳೋದು.
1 2 3 ಹಾಕ್ಕೊಂಡು 3 ಚೈನ್ಸ್ ಹಾಕಿದ ಮೇಲೆ ಬೀಡ್ ಇನ್ಸರ್ಟ್ ಮಾಡೋದು. ತುಂಬ ನಿಧಾನವಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡಬೇಕು ಅಂತ. ಪ್ರತಿಯೊಂದು ಡಿಸೈನ್ಸ್ನು ಕೂಡ ಈ ಥರ ನೀಟಾಗಿ ಹೇಳ್ತಾ ಹೋಗ್ತೀನಿ. ಆ 5 ಚೈನ್ ಸ್ಟಿಚ್ ಗ್ಯಾಪಲ್ಲೇ ನೀವು ಹಾಕ್ಕೋಬೇಕಾಗತ್ತೆ. ಸೊ ಎರಡರಲ್ಲೊಂದು, ಎರಡರಲ್ಲೊಂದು, ಇದೇ ಥರ ನಾನಿಲ್ಲಿ 5 ಡಿಸೈನ್ನ ಮಾಡಿ ಕೊನೆಗೆ 5 ಚೈನ್ ಹಾಕಿ ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ಸೀರೆಗೆ ಲಾಕ್ ಮಾಡ್ತಾಯಿದ್ದೀನಿ. ಅದೇ ಥರ ಕಂಟಿನ್ಯೂ ಆಗುತ್ತೆ. ಫಸ್ಟು 5 ಚೈನ್, ಸ್ಟಾರ್ಟಿಂಗ್ ಕೂಡ 5 ಚೈನ್ ಹಾಕಿ ಈ ಥರ ಕಂಬಗಳನ್ನ ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಡಿಸೈನ್ಸ್ನ ಹಾಕಿ then ಮತ್ತೆ 5 ಚೈನ್ ಹಾಕಿ ಲಾಕ್ ಮಾಡಬೇಕು. ಸೀರೆ ಮೊದಲು ಸ್ಟಾರ್ಟಿಂಗಲ್ಲಿ ಕುಚ್ಚು ಬರೋ ಥರ, ಅಂದರೆ 5 ಚೈನ್ ಬರೋ ಥರ, ಮತ್ತು ಸೀರೆ ಎಂಡಲ್ಲಿ 5 ಚೈನ್ ಹಾಕಿ ಅಲ್ಲಿ ಕುಚ್ಚು ಬರೋ ಥರ ನೀವು ಡಿಸೈನ ಹಾಕಬೇಕಾಗತ್ತೆ. ಇದು ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ. ನಾರ್ಮಲಾಗಿ ಬೇಬಿ ಕುಚ್ಚು ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ದೆ, ಬಟ್ ಈ ಥರ ನೋಡೋಣ, ಟ್ರೈ ಮಾಡೋಣ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ. ಲಾಸ್ಟಲ್ಲಿ ನಿಮಗೆ ಹಾಕಿದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಬಟ್ ತುಂಬ ಸ್ಮೂತಾಗಿರುತ್ತೆ ಸೀರೆ, ತುಂಬ ನಿಧಾನವಾಗಿ ವರ್ಕ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ನಾನಿಲ್ಲಿ 6 ಎಳೆ ದಾರನ ತೊಗೊಂಡಿದ್ದೀನಿ, ನೀಡಲ್ ನಂಬರ್ 10 ತೊಗೊಂಡಿದ್ದೀನಿ. ಸೊ 5 ಎಳೆ ದಾರ ತೊಗೊಂಡ್ರೆ ನೀಡಲ್ ನಂಬರ್ 5 ಯೂಸ್ ಆಗುತ್ತೆ. ಇದರಲ್ಲಿ 6 ಎಳೆ ದಾರ ಮಾಡಿಕೊಂಡು ನೀಡಲ್ ನಂಬರ್ 10 ತೊಗೊಂಡು ನಾನು ಈ ವರ್ಕ್ನ ಮಾಡ್ತಾಯಿದ್ದೀನಿ. ನೀವು ಕುಚ್ಚು ಕಟ್ಟೋಕ್ಕೆ ನಾನು ಯೂಸ್ ಮಾಡೋದು 400 ಎಳೆ ದಾರಗಳು ಬಂದಿರುತ್ತೆ ನನಗೆ. 400 ಸ್ಟ್ಯಾಂಡ್ಸ್ ಬಂದಿರುತ್ತೆ ಥ್ರೆಡ್ಡು. ಅಂದರೆ 200ನ್ನು ಡಬಲ್ ಮಾಡಿದರೆ 400 ಆ ಥರ ಮಾಡ್ಕೊಳ್ತೀನಿ ನಾನು. 400 ಮಾಡಿ 800 ಅಲ್ಲ, 200 ಥ್ರೆಡ್ಸ್ ಮಾಡಿ ಅದನ್ನು ಫೋಲ್ಡ್ ಮಾಡಿದರೆ 400 ಆಗುತ್ತೆ ಆ ಥರ.
ತುಂಬ ಚೆನ್ನಾಗಿದೆ, ಒಂದು ಸತಿ ಟ್ರೈ ಮಾಡಿ ನೋಡ್ಬೋದು. ತುಂಬ ಸಿಂಪಲ್ ಡಿಸೈನ್ ಇದೆ, ಈವನ್ ಬಿಗಿನರ್ಸ್ ಕೂಡ ಹಾಕ್ಬೋದು. ಏನಂದರೆ ಸ್ವಲ್ಪ ದಾರ ಟೈಟಾಗಿ ಇಟ್ಕೊಳ್ಬೇಕಷ್ಟೆ. ನೋಡಿ, ಡಿಸೈನ್ ಎಲ್ಲ ಮುಗೀತು ನಂದು. ಲಾಸ್ಟ್ಗೆ 5 ಸ್ಟಿಚ್ ಹಾಕಿ, 5 ಚೈನ್ ಸ್ಟಿಚ್ ಹಾಕಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೀರೆ ಎಲ್ಲಿ ಬರುತ್ತೋ ಅಲ್ಲೇ ಲಾಕ್ ಮಾಡಬೇಕು, ತುಂಬ ಬಿಗಿಯಾಗಿ ಹಿಡಿಬಾರ್ದು, ಸೀರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಆಮೇಲೆ. ಈ ಥರ ಲಾಕ್ ಮಾಡ್ಕೊಂಡು ಬಿಡಬೇಕು. 5 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಎಲ್ಲೂ ಡಿಸೈನ್ ಹಾಳಾಗಬಾರ್ದು, ದಾರ ಕಿತ್ತೋಗಬಾರ್ದು ಅಂತ ಹೇಳಿ ನಾನು ಈ ಸೇಫ್ಟಿ ಪಿನ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಫೈನಲ್ ಆಗಿ ಡಿಸೈನ್ ಈ ಥರ ಕಾಣಿಸುತ್ತೆ ನಮಗೆ. ಅಲ್ಲಿ 5 ಚೈನ್ ಏನು ಬಂದಿದೆಯಲ್ಲ ಗ್ಯಾಪು, ಅಲ್ಲಿ ಕುಚ್ಚು ಬರುತ್ತೆ ಹಾಕೋಕ್ಕೆ. ಈ ಥರ ಕಾಣಿಸ್ತಾ ಇದೆ. ನಾನು 5 5 ಎಲ್ಲ ಹಾಕಿರೋದು, ನಿಮಗೆ 3 ಬೇಕಾದರೂ ಹಾಕ್ಕೊಳ್ಬೋದು. ಕಂಪ್ಲೀಟ್ ಸ್ಯಾರಿ ಕೂಡ ಇದೇ ಥರ ಮಾಡ್ತೀನಿ ಅಂದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಫೈನಲ್ ಔಟ್ಪುಟ್ಟು. ಸೀರೆ ಈ ಥರ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ನಾನು ಮೈಸೂರು ಸಿಲ್ಕ್ ಸೀರೆಗೆ.